ಮಕ್ಕಳಾಗಿದ್ದಾಗ ಹಾಗಿದ್ವಿ, ಹೀಗಿದ್ವಿ, ನಮ್ಮಪ್ಪ ನಮ್ಗೆ ಇಷ್ಟೇ ಕೊಡಿಸ್ತಾ ಇದ್ದಿದ್ದು, ನಾವು ಅದರಲ್ಲೇ ಎಲ್ಲ ಮ್ಯಾನೇಜ್ ಮಾಡ್ತಿದ್ವಿ, ಆ ಎಲ್ಲ ಕೊರತೆಗಳಲ್ಲಿ ನಾವು ಇಷ್ಟು ಮಾಡಿದ್ವಿ ಅಷ್ಟು ಮಾಡಿದ್ವಿ, ನಿಮಗೆ ಏನೇನೆಲ್ಲ ಕೊಡಿಸಿದ್ರು ನೀವು ಏನೂ ಮಾಡ್ತಿಲ್ಲ, ನಿಮ್ಗೆ ಎಷ್ಟು ಕೊಡಿಸಿದ್ರು ಅಷ್ಟೇನೆ, ನೀವು ಯಾಕೆ ಹೀಗೆ ಅಂತ ಹೇಳೋ ಪೋಷಕರೇನಾದರೂ ನೀವಾಗಿದ್ದರೆ ನಿಮಗೊಂದು ಕಿವಿ ಮಾತು. ಒಂದೊಂದು ಜನರೇಷನ್ ಕೂಡ ಅದರದರದೇ ಆದಂತಹ ಅನುಭವಗಳನ್ನು ಮತ್ತು ಪ್ರಪಂಚವನ್ನು ನೋಡುವ ರೀತಿಯನ್ನ ಹೊಂದಿರುತ್ತೆ. ಆಯಾ ಕಾಲದ ಮಾಹಿತಿ ತಂತ್ರಜ್ಞಾನ, ಇನ್ಫಾರ್ಮೇಷನ್ ಟೆಕ್ನಾಲಜಿಯ ಬಳಕೆ, ಸಮಾಜದಲ್ಲಿ ಆಗುವಂತಹ ಬದಲಾವಣೆಗಳು ಮತ್ತು ಕಲ್ಚರಲ್ ಶಿಫ್ಟ್ ಅಂತೀವಿ, ಅಂದರೆ ಸಾಂಸ್ಕೃತಿಕವಾಗಿಯೂ ಆಗುವಂತಹ ಬದಲಾವಣೆಗಳ ಮೇಲೆ ಅವರ ಜೀವನ ಶೈಲಿ ಮತ್ತು ಪ್ರಪಂಚವನ್ನು ನೋಡುವ ರೀತಿ ಅವಲಂಬಿತವಾಗಿರ್ತದೆ. ಹಾಗಿರುವಾಗ ನಮ್ಮ ಬಾಲ್ಯದ ಅನುಭವದ ಆಧಾರದಲ್ಲಿ ನಮ್ಮ ಮಕ್ಕಳ ನಡವಳಿಕೆಗಳನ್ನು ನಿರೀಕ್ಷಿಸುವುದು ಮತ್ತು ಅದನ್ನು ಅನುಸರಿಸಿ ಅಂತ ಒಂದು ರೀತಿಯಲ್ಲಿ ಒತ್ತಾಯವನ್ನು ಹೇರುವುದು ಖಂಡಿತವಾಗಿ ಅವರ ಮನೋಬಲವನ್ನು ಕುಗ್ಗಿಸ್ತದೆ. ಮತ್ತು ಆಯಾ ಸಂದರ್ಭಗಳಲ್ಲಿ, ಸನ್ನಿವೇಶಗಳಲ್ಲಿ ಸಿಗುವಂತಹ ಮಾಹಿತಿ ಮತ್ತು ತಂತ್ರಜ್ಞಾನಗಳಿಂದ ಅವರ ಸೃಜನಶೀಲತೆ, ಕ್ರಿಯಾಶೀಲತೆ, ಗ್ರಹಿಕೆ ಮತ್ತು ಪ್ರಪಂಚವನ್ನು ಮತ್ತು ಬದುಕನ್ನು ನೋಡುವ ರೀತಿ ಅದನ್ನು ನಾವು ಕುಗ್ಗಿಸ್ತೇವೆ. ಅವರ ಎಲ್ಲ ಸಂಪನ್ಮೂಲಗಳನ್ನು, ಆ ಹೊತ್ತಿನ ಎಲ್ಲ ಸಂಪನ್ಮೂಲಗಳನ್ನು ಬಳಸುವ ಮತ್ತು ಅದರ ಪೂರ್ತಿ ಪ್ರಯೋಜನ ಪಡೆದು ಅದರಿಂದ ವಿಕಾಸ ಆಗುತ್ತೆ, ಡೆವಲಪ್ ಆಗುವಂಥ ಸಾಧ್ಯತೆಗಳನ್ನು ನಾವು ತಪ್ಪಿಸ್ತಾ ಹೊರಟೋಗ್ತೀವಿ. ನಾವು ನಮ್ಮ ಮಕ್ಕಳನ್ನು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಅವರದೇ ಆದಂತಹ ಸಂದರ್ಭ ಮತ್ತು ಸನ್ನಿವೇಶಗಳಿಂದ, ನಮ್ಮ ಅವರ ಕಾಂಟೆಕ್ಸ್ಟ್ ಏನಿರ್ತೋ ಅದರಿಂದನೇ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಅವರ ಪೀಳಿಗೆಯ ಸೈನ್ಸ್ ಅಂಡ್ ಟೆಕ್ನಾಲಜಿಯನ್ನು ಉಪಯೋಗಿಸ್ತೇವೆ, ಆದರೆ ಅವರ ಕಾಂಟೆಕ್ಸ್ಟ್ನಲ್ಲಿ ನಮ್ಮ ಆಲೋಚನೆ ಮತ್ತು ನಡವಳಿಕೆ, ಪ್ರತಿಕ್ರಿಯೆ ಇವುಗಳನ್ನು ನಾವು ಅಪ್ಡೇಟ್ ಅಥವಾ ಅಪ್ಗ್ರೇಡ್ ಮಾಡ್ಕೊಳ್ಳೋದಿಲ್ಲ. ಇದು ನಮ್ಮ ಸಮಸ್ಯೆ. ನಮ್ಮ ಬಾಲ್ಯದ ಮತ್ತು ಮ ನಮ್ಮ ಮಕ್ಕಳ ಬಾಲ್ಯದ ಅನುಭವಗಳನ್ನು ಪರಸ್ಪರ ಹೋಲಿಕೆ ಮಾಡೋದನ್ನು ಖಂಡಿತ ನಿಲ್ಲಿಸೋಣ. ಅದು ಖಂಡಿತ ನಾವು ಯಶಸ್ಸು ಸಾಧಿಸೋದಿಲ್ಲ ಅದನ್ನು ನಾವು ಅವರಿಗೆ ಹೇಳೋದ್ರಿಂದ. ಅದರ ಮೇಲೆ, ಅವರ ಬುದ್ಧಿಯ ಮೇಲೆ ಮತ್ತು ಅವರ ಮನಸ್ಸಿನ ಮೇಲೆ ನಕಾರಾತ್ಮಕವಾದ ಪರಿಣಾಮವನ್ನು ಬೀರ್ತದೆ. ನಮ್ಮ ಕಥೆಯನ್ನು ಹೇಳಬಹುದು, ಅದೊಂದು ಅವರಿಗೆ ಒಂದು ಇನ್ಫಾರ್ಮೇಶನ್ ಅಷ್ಟೆ. ಅಥವಾ ಅವ್ರ ಕಥೆಯನ್ನು ಕೇಳಿಬಿಟ್ಟು ಅಪ್ರಿಷಿಯೇಟ್ ಮಾಡಬಹುದು ಅಥವಾ ಅನುಕಂಪ ಪಡಬಹುದು, ಓ ಹೀಗ ಅಂತ ಅವರಿಗೆ ವಾವ್ ಫ್ಯಾಕ್ಟರ್ ಆಗಬಹುದು. ಆದರೆ ಅದು ಅವರಿಗೆ ಖಂಡಿತವಾಗಿಯೂ ಅನುಸರಿಸಲಿಕ್ಕೆ, ಆ ನಡವಳಿಕೆಯನ್ನು ಅದರಂತೆ ಬದಲಾಯಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಾವು ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಮನಸ್ಸನ್ನು, ನಮ್ಮ ರಿಯಾಕ್ಷನ್ನ, ಪ್ರತಿಕ್ರಿಯೆಯನ್ನು, ಅವ್ರ ಜೊತೆ ಸ್ಪಂದಿಸುವ ರೀತಿಯನ್ನು ನಾವು ಅಪ್ಡೇಟ್ ಮತ್ತು ಅಪ್ಗ್ರೇಡ್ ಮಾಡಿಕೊಂಡು ಆ, ನಮ್ಮ ಮೌಲ್ಯವನ್ನು ದಾಟಿಸುವುದರಲ್ಲಿ ಸರಳೀಕರಣಗೊಳಿಸಿದ್ರೆ ನಮ್ಮ ಸಂಬಂಧದ ಮೌಲ್ಯಗಳನ್ನು, ಆಗ ನಾವು ಅವರಿಗೆ ತಲೆನೋವಾಗಲ್ಲ, ಅವರು ನಮಗೆ ತಲೆನೋವಾಗಲ್ಲ. ಇಲ್ಲ ಅಂತಂದರೆ ಒಬ್ರಿಗೊಬ್ರು ತಲೆನೋವಾಗಿಯೇ ಇರ್ತೀವಿ. ಅದಾಗೋದು ಬೇಡ.